ಮದ್ದೂರು ಕ್ಷೇತ್ರದಲ್ಲಿ ರಾಜಕೀಯ ವೈಷಮ್ಯಗಳು ದಿನದಿಂದ ದಿನಕ್ಕೆ ತಾರಕಕ್ಕೇರುತ್ತಿದೆ. ಇದಕ್ಕೆ ಸಾಕ್ಷಿ ಎಂಬಂತೆ ಜೆಡಿಎಸ್ ಪಕ್ಷದ ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಭಾವಚಿತ್ರವಿರುವ ಗ್ರಾಮಗಳ ಹೆಸರಿರುವ ನಾಮಫಲಕಗಳನ್ನು ಕಿಡಿಗೇಡಿಗಳು ಧ್ವಂಸಗೊಳಿಸಿರುವುದು. ಮಾಜಿ ಸಚಿವ ಡಿಸಿ ತಮ್ಮಣ್ಣ ಅವರ ಅಭಿಮಾನಿಗಳು ಮದ್ದೂರು ತಾಲೂಕು ಭಾರತೀನಗರದ ಮಂಡ್ಯ ರಸ್ತೆ ಕುರಿಕೆಂಪನದೊಡ್ಡಿ ಗೇಟ್ ಬಳಿ ಡಿಸಿ ತಮ್ಮಣ್ಣ ಅವರ ಭಾವಚಿತ್ರವುಳ್ಳ ನಾಮಫಲಕವನ್ನು ಅಳವಡಿಸಲಾಗಿತ್ತು. ಇದರಲ್ಲಿ ದೇವರಳ್ಳಿ ಕುರಿಕೆಂಪನದೊಡ್ಡಿ ಶ್ರೀ ಸಣ್ಣಕಿರಾಯ ಸ್ವಾಮಿ ದೇವಸ್ಥಾನಕ್ಕೆ ಮಾರ್ಗವಿದೆ ಎಂದು ನಮೂದಿಸಲಾಗಿತ್ತು. ಇದಕ್ಕೆ ಇಟ್ಟಿಗೆ ಮತ್ತು ಸಿಮೆಂಟಿನಿಂದ ಕಟ್ಟಡವನ್ನು ಕಟ್ಟಿ ಅದಕ್ಕೆ ಕಬ್ಬಿಣದ ರಾಡುಗಳನ್ನು ನೆಟ್ಟು ಗ್ರೈನೈಟ್ ಕಲ್ಲಿನಿಂದ ಲಕ್ಷಾಂತರ ರು ಖರ್ಚು ಮಾಡಿ ನಾಮಫಲಕವನ್ನು ಅಳವಡಿಸಲಾಗಿತ್ತು. ಆದರೆ ಇದನ್ನ ಕೆಲವರು ರಾಜಕೀಯವಾಗಿ ತೆಗೆದುಕೊಂಡು ಕಿಡಿಗೇಡಿಗಳು ಒಡೆದು ಪುಡಿ ಪುಡಿ ಮಾಡಿರುವ ಘಟನೆ ಜರುಗಿದೆ ಎಂದು ಅಭಿಮಾನಿಗಳು ಆಕ್ರೋಶ ವ್ಯಕ್ತಪಡಿಸಿ ಕಿಡಿಗೇಡಿಗಳನ್ನು ಪತ್ತೆ ಹಚ್ಚುವಂತೆ ಭಾನುವಾರ ಸಂಜೆ ಆರು ಗಂಟೆಯಲ್ಲಿ ಕೆಎಂದೊಡ್ಡಿ ಪೊಲೀಸ್ ಠಾಣೆ ಮೆಟ್ಟಿಲೇರಿ ದೂರು ನೀಡಿ ಇದೊಂದು ರಾಜಕೀಯ ಸೇಡಿನ ಕೃತ್ಯವಾಗಿದೆ ಎಂದು ಅಭಿಮಾನಿಗಳು ಆರೋಪಿಸಿದ್ದಾರೆ. ಡಿಸಿ ತಮ್ಮಣ್ಣ ಮತ್ತು ಮಧು ಜಿ ಮಾದೇಗೌಡರ ಇಪ್ಪತ್ತು ವರ್ಷದ ರಾಜಕೀಯ ವೈಷಮ್ಯದಲ್ಲಿ ಇಂತಹ ಕೃತ್ಯಗಳು ಎಂದೂ ನಡೆದಿರಲಿಲ್ಲ. ಇತ್ತೀಚೆಗಷ್ಟೇ ಇಂತಹ ಬೆಳವಣಿಗೆಗಳು ನಡೆಯುತ್ತಿದೆ ಎಂದು ಜೆಡಿಎಸ್ ಮುಖಂಡ ಕರಡ್ಕೆರೆ ಯೋಗೇಶ್ ಆರೋಪಿಸಿದ್ದಾರೆ.
ಇದು ದೇವರಹಳ್ಳಿ ಕುರಿಕೆಂಪು ಕುರಿಕೆಂಪು ದೊಡ್ಡಿಗೆ ಹೋಗೋ ರಸ್ತೆ ಇದು. ನಮ್ಮ ಇವರು ಡಿ ಸಿ ತಮ್ಮಣ್ಣ ಸಾಹೇಬ್ರು ಎಮ್ ಎಲ್ ಎ ಆಗಿದ್ದಾಗ ಇಲ್ಲಿ ಗ್ರಾಮಕ್ಕೆ ಹೋಗೋಕೆ ಅಂದ್ಬಿಟ್ಟು ಒಂದು ಬಸ್ ನಿಲ್ದಾಣ, ಒಂದು ನಾಮಫಲಕ, ಡಿ ಸಿ ತಮ್ಮಣ್ಣ ಫೋಟೋ ಹಾಕಿ ಒಂದು ನಾಮಫಲಕ ಹಾಕಿತ್ತು. ಯಾರೋ ಕಿಡಿಗೇಡಿಗಳು ಒಂದು ವಾರದಿಂದ ಬೇಕು ಅಂತ ಎಲ್ಲ ಒಡೆದು ಈ ಥರ ಎಲ್ಲ ನುಚ್ಚು ಮಾಡವ್ರೆ. ಈ ಘಟನೆ ನಾವು ಖಂಡಿಸ್ತೀವಿ. ಕೂಡಲೇ ಇದು ಇವರು ಈ ಥರ ಯಾರು ಈ ಥರ ಘಟನೆ ಮಾಡೋರು ಅವ್ರ ಮೇಲೆ ಕಾನೂನು ಕ್ರಮ ಜರುಗಿಸ್ಬೇಕು. ಹಾಗೆ ಇವತ್ತು ಕಂಪ್ಲೇಂಟ್ ಕೂಡ ಕೊಡ್ತಾ ಇದೀವಿ. ಇಂಥ ಏನೋ ಕೆಲಸ ಮಾಡೋದು ನಾವು ಖಂಡಿಸ್ತೀವಿ. ಏನೇ ಆಗಲಿ ಸಾರ್ವಜನಿಕರಿಗೆ ಅನುಕೂಲ ಆಗಲಿ, ರಸ್ತೆಗೆ ಊರಿಗೆ ಹೋಗೋಕ್ಕೆ ಒಂದು ಮಾರ್ಗ ಸೂಚಿ ಇದು. ಅವ್ರ ಫೋಟೋ ಅದೇ ಅಂತ ಏನೋ ಈ ಥರ ಮಾಡಾರೆ. ಆದಷ್ಟು ಬೇಗ ಇದು ನಾವು ಪೊಲೀಸರಿಗೆ ದೂರು ಕೊಡ್ತಾ ಇದೀವಿ, ತನಿಖೆ ಆಗಬೇಕು. ಇಲ್ಲಿ ಮತ್ತೊಂದು ನಾಮಫಲಕ ಅಳವಡಿಸುವಂತೆ ಸ್ಥಳೀಯ ಪಂಚಾಯತಿ.